ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಇವತ್ತು ಬೆಳಿಗ್ಗೆ ಊರಿಂದ ಬಂದೆ. ಬಂದು ಇವತ್ತಿನ ಅಡುಗೆಲ್ಲ ಆಗಬೇಕಲ್ವ, ಏನು ಇರಲಿಲ್ಲ ಮನೆಯಲ್ಲಿ. ಹಾಗೆ ನಾನು ತರಕಾರಿ ಅಂಗಡಿಗೆಲ್ಲ ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಬಂದೆ. ರಾತ್ರಿ ಬಸ್ಸಲ್ಲಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಬಂದೆ, ಹಾಗಾಗಿ ನಿದ್ದೆ ಬರಲಿಲ್ಲ. ನೋಡಿ, ಸೌತೆಕಾಯಿ ತಂದಮೇಲೆ ಇದನ್ನು ಮೊದಲು ಒಂದೆರಡು ಸಲ ಪೈಪ್ ನೀರಲ್ಲಿ ತೊಳೆದೆ. ಇವಾಗ ನೋಡಿ, ಮಕ್ಕಳನ್ನು ಸ್ನಾನ ಮಾಡಿಸಿದ ರೀತಿಯಲ್ಲಿ ತೊಳಿಬೇಕು. ಯಾಕಂದರೆ ಎಲ್ಲೆಲ್ಲಿ ಮಾರ್ಕೆಟಲ್ಲಿ ತರಕಾರಿನ ತಂದು ಹಾಕ್ತಾರೆ. ಇದನ್ನು ತರಕಾರಿ ಮಾಡುವವರೆಲ್ಲ ಗಮನದಲ್ಲಿ ಇಟ್ಕೊಂಡು ಅಡುಗೆ ಮಾಡಬೇಕು. ಯಾವುದೇ ಊರಲ್ಲಾದರೂ ತರಕಾರಿನ ಎಲ್ಲೆಲ್ಲಿ ತಂದು ಹಾಕ್ತಾರೆ. ಯಾಕಂದರೆ ಮಾರ್ಕೆಟಿನ ಅವಸ್ಥೆ ಆಗಿರುತ್ತೆ, ಅವರ ಪರಿಸ್ಥಿತಿ ಆಗಿರುತ್ತೆ, ಜಾಗ ಇರೋದಿಲ್ಲ ಅಲ್ಲ. ಅದಕ್ಕೆ ನಮ್ಮ ಕೆಲಸನ ತುಂಬ ಚೆನ್ನಾಗಿ ತೊಳಿಬೇಕು ತರಕಾರಿನ. ನಾನು ಹೀಗೆ ಈಗ ಸೌತೆಕಾಯಿನ ಚೆನ್ನಾಗಿ ತೊಳೆದಿಟ್ಟೆ. ಇದನ್ನು ಇವಾಗ ಸ್ವಲ್ಪ ದೊಡ್ಡ ಪೀಸಾಗಿ ನಾನು ಕತ್ತರಿಸ್ತೀನಿ ಹೋಳು ಹೋಳಾಗಿ. ಯಾಕಂದರೆ ಸೌತೆಕಾಯಿಯಲ್ಲಿ, ಹಸಿ ಸೌತೆಕಾಯಲ್ಲಿ ಸ್ವಲ್ಪ ಕಹಿ ಜಾಸ್ತಿ ಇರುತ್ತೆ. ಆಮೇಲೆ ಹಸಿ ಮತ್ತು ಹಣ್ಣು ಮಿಕ್ಸಿದು ಇದರಲ್ಲಿ ಸ್ವಲ್ಪ ಇರುತ್ತೆ ಕಹಿ. ತುಂಬ ಹಣ್ಣಾದಾಗ ಫುಲ್ಲು ಕಹಿ ಹೋಗಿರುತ್ತೆ, ಹುಳಿ ಬಂದಿರುತ್ತೆ. ಹಾಗಾಗಿ ಸೌತೆಕಾಯಿಗೆ ವಯಸ್ಸಾದಾಗೆಲ್ಲ ಅದರ ರುಚಿಗಳು ಚೇಂಜ್ ಆಗ್ತಾ ಇರುತ್ತೆ. ಇವಾಗ ನೋಡಿ, ನಾನು ಈ ಥರ ಮಾಡಿ ಇನ್ನೊಂದು ಸಲ ತೊಳೆದು ಆಮೇಲೆ ಹೋಳು ಹೋಳಾಗಿ ಸೌತೆಕಾಯಿನ ಕತ್ತರಿಸ್ತೀನಿ. ನಮಗೆ ಒಂದು ತರಕಾರಿನ ತೊಳೆದ್ರೆ ಮನಸ್ಸು ಸಮಾಧಾನದಿಂದ ನಾವು ಅಡುಗೆಯನ್ನು ತಿನ್ಬೋದಲ್ವ. ಅದು ಎಲ್ಲರಿಗೂ ಗೊತ್ತಿರೋದಿಲ್ಲ. ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಇದೆ ಅಲ್ವ, ನಮ್ಮ ಅಂಗಡಿಯಲ್ಲಿ ಚೆನ್ನಾಗಿ ಜೋಡಿಸಿರ್ತಾರೆ, ಅದು ನಿಜ. ದೊಡ್ಡ ಮಾರ್ಕೆಟಿಗೆ ಹೋದಾಗಲೇ ತರಕಾರಿಯ ಅವಸ್ಥೆ ಗೊತ್ತಾಗೋದು. ನೋಡಿ, ಇಷ್ಟು ದೊಡ್ಡ ಪೀಸ್ ಮಾಡಿ ಒಂದು ಸಣ್ಣ ಕಹಿ ಇದ್ದರೂ ಹೋಗಲಿ ಅಂತ ಒಂದೆರಡು ನಿಮಿಷ ನೀರಲ್ಲಿ ಹಾಕಿ ಎರಡರಿಂದ ಒಂದು ಐದು ನಿಮಿಷ ಹಾಕಬೇಕು. ಹಸಿ ಸೌತೆಕಾಯಿ ಆದರೆ ಒಂದು ಐದು ನಿಮಿಷ ಹಾಕಲೇಬೇಕು, ಪೂರ್ತಿ ಹಸಿ ಆದರೆ. ಹಾಗೆ ನೀರಲ್ಲಿ ಹಾಕಿ ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸಲ್ಲ. ಕುಕ್ಕರಲ್ಲಿ ಬೇಯಿಸಿದರೆ ಒಂದೇ ಒಂದು ವಿಸಿಲ್ ಸಾಕಾಗುತ್ತೆ. ಅಂದರೆ ನನಗೆ ಯಾಕೋ ಸಾರು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನಾನು ಈಗ ನೋಡಿ ಒಳ್ಳೆ ಇದನ್ನು ಕುದಿ ಬರಿಸಿ ಉಪ್ಪು ಹಾಕಿ ನೀರು ಹಾಕಿ ಸೌತೆಕಾಯಿನ ಕುದಿ ಬರಿಸಿ ಆಮೇಲೆ ಸಿಮ್ಮಲ್ಲಿಟ್ಟು ಬೇಯಿಸಿದರೆ ಒಂದು ಹತ್ತು ನಿಮಿಷದಲ್ಲಿ ಎಲ್ಲ ಕೆಲಸಗಳು ಮುಗ್ದೋಗುತ್ತೆ, ಬೇಗ ಬೇಯುತ್ತೆ. ಕುದಿಯೋ ತನಕ ನಾವು ಹೈ ಫ್ಲೇಮಲ್ಲಿ ಇಡಬೇಕು. ಆಮೇಲೆ ಸಿಮ್ಮಲ್ಲಿಟ್ಟು ಮುಚ್ಚಿಟ್ಟು ಬೇಯಿಸಿದರೆ ಸೌತೆಕಾಯಿ ನಾವು ಮಸಾಲೆ ರೆಡಿ ಮಾಡಬೇಕಂದ್ರೆ ಮಸಾಲೆ ರೆಡಿ ಮಾಡಬೇಕಂದ್ರೆ ಇಲ್ಲಿ ಸೌತೆಕಾಯಿನೂ ಕೂಡ ಬೆಂದಿರುತ್ತೆ. ನೋಡಿ, ಈಗ ಕುದೀತಾ ಇದೆ ನೋಡಿ. ಈಗ ಪೂರ್ತಿ ಸಿಮ್ಮಲ್ಲಿಟ್ಟು ಇನ್ನು ಬೇಯಿಸೋಣ. ಅಷ್ಟೊತ್ತಿಗೆ ನಾವು ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಟಿರಬೇಕು. ಇದು ಈಗ ಹುಳಿ, ಸೌತೆಕಾಯಿ ಹುಳಿ ಅಂದರೆ ಇದಕ್ಕೆ ತೆಂಗಿನಕಾಯಿ ಹಾಕಬೇಕು, ಮೆಣಸು ಇದೆ ಅಲ್ವ, ಹುರಿಬೇಕು. ನಾನು ಎರಡು ಬ್ಯಾಡಗಿ ಮೆಣಸು, ಆಮೇಲೆ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ತಗೊಂಡು ಮಾಡೋದು. ನೋಡಿ, ಒಂದು ಚಿಕ್ಕ ತೆಂಗಿನಕಾಯಿ, ಚಿಕ್ಕ ತುಂಬ ಚಿಕ್ಕದಿತ್ತು, ಫುಲ್ಲು ತಗೊಂಡಿದ್ದೇನೆ. ಎರಡು ಬ್ಯಾಡಗಿ, ಒಂದು ಖಾರ ಕಮ್ಮಿ ಇರುವ ಐದು ಗುಂಟೂರು ಮೆಣಸಿನ್ಕಾಯಿ ತಗೊಂಡೆ. ಅರ್ಧ ಸ್ಪೂನು ಏನು ಹೇಳೋದು, ಅರಿಶಿನ, ಮುಕ್ಕಾಲು ಸ್ಪೂನು ಧನಿಯಾ ಬೀಜ, ಧನಿಯಾ ಬೀಜ ಮತ್ತು ಮೆಣಸಿನಕಾಯಿ ಎಣ್ಣೆಯಲ್ಲಿ ಹುರಿದಿದ್ದೀನಿ. ಆಮೇಲೆ ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಇದು ಹುಳಿ ಸಾರಲ್ವ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ತೀನಿ. ಜಾಸ್ತಿ ಅಲ್ಲ, ಸಣ್ಣ ನಿಂಬೆ ಗಾತ್ರದಷ್ಟು. ಒಂದು ಸೌತೆಕಾಯಿ ಲೆಕ್ಕ, ಒಂದು ಸಣ್ಣ ತೆಂಗಿನಕಾಯಿ, ಮತ್ತು ನಾನು ಇವಾಗ ಹೇಳಿದ ಮಸಾಲೆಗಳು. ಇದನ್ನು ನೀರಾಕಿ ರುಬ್ಬಿ, ಮೀನು ಸಾರಿಗೆ ರುಬ್ಬಿದಾಗೆ ತುಂಬ ನುಣ್ಣಗೆ ಆಗಬೇಕಂತ ಏನಿಲ್ಲ, ಒಂದು ಸಣ್ಣ ತರಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಸೌತೆಕಾಯಿ ಕೂಡ ಬೆಂದಾಯಿತು. ನಾವು ಆಲ್ರೆಡಿ ಸೌತೆಕಾಯಿಗೆ ಉಪ್ಪು ಹಾಕಿದ್ದೇವೆ. ಇನ್ನು ಮಸಾಲೆ ಹಾಕಿದ ಮೇಲೆ ಬೇಕು ಅಂದರೆ ಸಾರಿಗೆ ಅಂದರೆ ಬೇಕಾಗುತ್ತೆ. ಮಸಾಲೆ ಹಾಕಿದ ಮೇಲೆ ಸಾರಿಗೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಕೊನೆಯಲ್ಲಿ ಒಂದು ಬ್ಯೂಟಿಫುಲ್ಲಾದ ಒಗ್ಗರಣೆ ಕೊಡಿ. ಸ್ವಲ್ಪ ಮಾಡುವಾಗ ಸಾರು ಮಾಡುವಾಗ ಒಂಚೂರು ಗಟ್ಟಿನೇ ಮಾ ಗಟ್ಟಿ ಅಲ್ಲ, ಸ್ವಲ್ಪ ದಪ್ಪ ಇರಲಿ. ನಾವು ಒಗ್ಗರಣೆ ಹಾಕಿದಾಗ ಉಪ್ಪು ಹಾಕಿದಾಗ ಆಟೋಮೆಟಿಕ್ ಅದು ತೆಳುವಾಗುತ್ತೆ. ಆಮೇಲೆ ಮುಚ್ಚಿಟ್ಟಾಗ ಖಂಡಿತವಾಗಿ ತೆಳುವಾಗುತ್ತೆ ಸಾರು. ಯಾಕಂದರೆ ಅದು ಸೆಕೆ ನೀರೆಲ್ಲ ಬೀಳ್ತಾ ಇರುತ್ತಲ್ಲ, ಬಿಸಿ ಸಾರಿಗೆ ನಾವು ಮುಚ್ಚಿಟ್ಟಾಗ ಅದರ ಮೇಲಿನ ಪಾತ್ರೆ ಅಡಿಯ ನೀರೆಲ್ಲ ಬೀಳ್ತಾ ಇರುತ್ತೆ. ಹಾಗೆಲ್ಲ ಮೊದಲೇ ನಾವು ನೀರಿನ ಪಾಕ ಎಲ್ಲ ಕರೆಕ್ಟಾಗಿ ಮಾಡಬೇಕು. ಇಲ್ಲಿ ನಾನು ಬೆಳ್ಳುಳ್ಳಿ, ಸಾಸಿವೆ, ಒಗ್ಗರಣೆ ಸೊಪ್ಪು ಹಾಕ್ಬಿಟ್ಟು ನಾನು ಒಗ್ಗರಣೆ ಕೊಡ್ತೀನಿ. ಸೌತೆಕಾಯಲ್ಲಿ ಬೇರೆ ಬೇರೆ ಥರ ಮಾಡ್ತೀವಿ. ಪಲ್ಯ ಮಾಡ್ಬೋದು, ಬರೀ ಮೆಣಸಿನಕಾಯಿ ಹಾಕಿ ಒಂದು ರೀತಿಯ ಬೆಂದಿ ಮಾಡ್ಬೋದು. ಆಮೇಲೆ ಹಸಿಮೆಣಸಿನ್ಕಾಯಿ ಜೀರಿಗೆ ಒಣಮೆಣಸಿನ್ಕಾಯಿ ಹುರಿಯದ ಹಾಗೆ ಮಾಡ್ಬೋದು. ಅದಕ್ಕೆಲ್ಲ ಸಾರಿಗೆ ಬೆಳ್ಳುಳ್ಳಿ ಹಾಕುವಾಗಿಲ್ಲ, ಮೆಣಸಿನ ಸಾರಿಗೆ ಹಾಕಬೇಕು. ಇದಕ್ಕೆ ನೋಡಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು. ಈಗ ಇದು ಒಗ್ಗರಣೆ ಕೊಟ್ಟಾಗಲೇ ಇದರ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಇದು ದೋಸೆ ಅದಕ್ಕೆಲ್ಲ ಅಷ್ಟೊಂದು ಸೂಟೇಬಲ್ ಅಲ್ಲ. ಇದು ಬಿಳಿ ಅನ್ನ, ಕೆಂಪು ಅನ್ನ, ಇದಕ್ಕೆಲ್ಲ ಹಾಗೆಯೇ ಕುಡಿಲಿಕ್ಕೆ ನನಗೆ ಬಹಳ ಇಷ್ಟ. ಸೌತೆಕಾಯಿ ಸಾರು ತುಂಬ ಇಷ್ಟ ನನಗೆ, ಮೊದಲಿಂದಲೇ ಸೌತೆಕಾಯಿ ಸಾರು ಇಷ್ಟ. ಮತ್ತು ಸೌತೆಕಾಯಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದರಲ್ಲಿ ಶೇಕಡ ತೊಂಬತ್ತರಷ್ಟು ನೀರಿದೆ. ನೋಡಿ, ಸಾರು ರೆಡಿ ಆಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಪಟ ಪಟ ಅಂತ ಮಾಡೋ ಸಾರು. ಕುಕ್ಕರಲ್ಲಂತೂ ಬೇಯಿಸಿದರೆ ಬೇಗ ಆಗುತ್ತೆ. ನಮಗೆ ಹೀಗೇ ಬೇಯಿಸಿದಾಗ ಅದಕ್ಕೊಂದಿರುವ ರುಚಿ ಬೇರೆ ಇರುತ್ತೆ. ಹಾಗೆ ನೋಡಿ, ಸಾರು ರೆಡಿ ಆಯಿತು. ಊರಿಂದ ಬಂದು ಇಷ್ಟು ಮಾಡಿದೆ, ಒಂದು ಚೂರು ನಾನು ನಿದ್ದೆ ಮಾಡಿಲ್ಲ. ಬಂದು ಸ್ನಾನ ಮಾಡಿ ಬೆಳಗಿನ ಉಪ್ಪಿಟ್ಟು ತಿಂದು, ಆಮೇಲೆ ಅದು ಇದು ಅಂತ ಬ್ಯಾಗಲ್ಲೆಲ್ಲ ಒಗೆಯೋ ಬಟ್ಟೆಯನ್ನೆಲ್ಲ ಕೆಳಗಡೆ ಹಾಕಿ ಆಮೇಲೆ ಸಾರಿಗೆ ಕೂತೆ. Tata, bye, see you, take care.